ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಸೊ ಇವತ್ತು NMMS ಪರೀಕ್ಷೆ 2022-23 ಡಿಸೆಂಬರ್ 2022ರಲ್ಲಿ ನಡೆಯಲಿದೆ. ಸೊ ಅದರಲ್ಲಿ ಎರಡು ಪತ್ರಿಕೆಗಳಿರ್ತವೆ, ಜಿಮ್ಯಾಟ್ ಮತ್ತು ಸ್ಯಾಟ್ ಅಂತ. ಆ ಸ್ಯಾಟಲ್ಲಿ ಕೂಡ ಒಂದು ಭಾಗ ಇರುತ್ತೆ ಸಮಾಜ ವಿಜ್ಞಾನ. ಇಲ್ಲಿಂದ 30ರಿಂದ 33 ಕ್ವಶನ್ಸ್ಗಳು ಬರ್ತವೆ. ಸೊ ಆಲ್ರೆಡಿ ನಾವು ಫಸ್ಟ್ ಪಾಠ ಆಧಾರಗಳು ಪಾಠದ ಮೇಲೆ 30 ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಹಾಕಿದ್ದೀವಿ. ತಾವು ನೋಡದೇ ಇದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ NMMS 2022-23 ಸಮಾಜ ವಿಜ್ಞಾನ ಅಂತ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, ಅದನ್ನು ಹೋಗಿ ಒತ್ತಿ ನೋಡಬಹುದು. ಫಸ್ಟ್ ಟೈಮ್ ವಿಡಿಯೋವನ್ನು ನೋಡ್ತಾ ಇದ್ರೆ ಚಾನಲನ್ನು subscribe ಮಾಡಿ, ಜೊತೆಗೆ ಬೆಲ್ ಐಕಾನನ್ನು ಒತ್ತಿ. ಇದರಿಂದ ಮುಂಬರ್ತಕ್ಕಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಮೊದಲಿಗೆ ಸಿಗುತ್ತೆ. ವಿಡಿಯೋವನ್ನು ಲೈಕ್ ಮಾಡಿ, ನೀವು ಬಳಸ್ತಕ್ಕಂಥ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ಈ ವಿಡಿಯೋ ಲಿಂಕನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ಹೇಳ್ತಾ, ತಮಗೆ ಏನಾದರೂ ಡೌಟ್ ಇದ್ದರೆ ತಾವೇನು ಮಾಡ್ಬೋದು, ಕಮೆಂಟಲ್ಲಿ ಈ ಪ್ರಶ್ನೆಗಳಿಗೆ ಅಥವಾ ಉತ್ತರಗಳಿಗೆ ತಕ್ಕಂತೆ ಸಂದೇಹಗಳನ್ನು ಕೇಳಬಹುದು. ಸೊ ತುಂಬ ಉತ್ತಮ ಗುಣಮಟ್ಟದ ವಿಜ್ಞಾನದಲ್ಲಿನೂ ಕೂಡ ಆನ್ಸರ್ಸ್ಗಳನ್ನು ಹಾಕ್ತಾ ಇದ್ದೀವಿ, ಆ ವಿಡಿಯೋಗಳನ್ನ ಸಹಿತ ನೋಡಿ ಅಂತ ಹೇಳ್ತಾ ಶುರು ಮಾಡೋಣ. ಮೊದಲ ಪ್ರಶ್ನೆ, ರಾಷ್ಟ್ರ ಹಾಗೂ ಜನಸಮುದಾಯಗಳ ಮೇಲೆ ಪ್ರಭಾವ ಬೀರುವ ಪ್ರಮುಖ ಅಂಶ ಯಾವುದು? ಉತ್ತರ ಭೌಗೋಳಿಕ ಪರಿಸರ. ಪ್ರಶ್ನೆ 2, ಮನುಷ್ಯನ ಚರಿತ್ರೆ ತಿಳಿಯಲು ಯಾವುದರ ಅರಿವು ಅತ್ಯವಶ್ಯಕವಾಗಿದೆ? ಉತ್ತರ ಭೌಗೋಳಿಕ ಪರಿಸರ. ಪ್ರಶ್ನೆ 3, ಭಾರತವು ಯಾವ ಖಂಡದಲ್ಲಿದೆ? ಉತ್ತರ ಏಷಿಯಾ. ಪ್ರಶ್ನೆ 4, ಭಾರತವು ಏಷಿಯಾ ಖಂಡದ ಯಾವ ಭಾಗದಲ್ಲಿದೆ? ಉತ್ತರ ನೋಡೋದಾದ್ರೆ ಭಾರತ ಏಷಿಯಾ ಖಂಡದ ದಕ್ಷಿಣ ಭಾಗದಲ್ಲಿ ಇದೆ. ಪ್ರಶ್ನೆ 5, ಭಾರತವು ಮೂರು ಕಡೆ ನೀರು ಮತ್ತು ಒಂದು ಕಡೆ ಭೂಭಾಗವನ್ನ ಆವರಿಸಿದೆ, ಅದನ್ನ ಏನಂತ ಕರೀತಾರೆ ಅಂತ ಕೇಳಿದ್ದಾರೆ. ಪರ್ಯಾಯ ದ್ವೀಪ ಅಂತ ಕರೀತಾರೆ. ಅಂದ್ರೆ ಮೂರು ಕಡೆ ನೀರಿದೆ, ಒಂದು ಕಡೆ ಭೂಭಾಗ ಆವರಿಸಿದ್ರೆ ಅದನ್ನ ಪರ್ಯಾಯ ದ್ವೀಪ ಅಂತ ಕರೀತಾರೆ. ಸೊ ಭಾರತ ಅದು ಪರ್ಯಾಯ ದ್ವೀಪ. ಪ್ರಶ್ನೆ 6, ಭಾರತ ಎಷ್ಟು ದೇಶಗಳೊಂದಿಗೆ ತನ್ನ ಭೂಗಡಿಯನ್ನ ಹಂಚಿಕೊಂಡಿದೆ? ಈ ಕ್ವಶನ್ ತುಂಬಾ ಇಂಪಾರ್ಟೆಂಟ್ ಇದೆ, ಸೊ ಆಲ್ರೆಡಿ ರಿಪೀಟ್ ಆಗದ. ಸೊ ನೆನಪಿಟ್ಕೊಡ್ರಿ, ಭಾರತ 7 ದೇಶಗಳೊಂದಿಗೆ ತನ್ನ ಗಡಿಯನ್ನ ಹಂಚಿಕೊಂಡಿದೆ. ಪ್ರಶ್ನೆ 7, ಭಾರತ ವರ್ಷಗಿರುವ ಬೇರೆ ಬೇರೆ ಹೆಸರುಗಳೇನು? ನೋಡಿ, ಭರತ ವರ್ಷ ಅಂತ ಕರಿತೀವಲ್ಲ, ಸೊ ಈ ಭರತ ವರ್ಷಕ್ಕೆ ಮತ್ತೆ ಬೇರೆ ಬೇರೆ ಕಡೆ ಒಂದಿಷ್ಟು ಹೆಸರುಗಳು ಸಿಗ್ತವೆ. ಅದನ್ನ ಭರತ ಖಂಡ ಅಂತಾರೆ, ಸಿಂಧು ದ್ವೀಪ ಅಂತಾರೆ, ಬೃಹತ್ ಭಾರತ ಅಂತಾರೆ, ಅಖಂಡ ಭಾರತ ಅಂತ ಕರೀತಾರೆ. ಇವೆಲ್ಲ ಏನಪ್ಪಾ ಅಂತಂದ್ರೆ ಭರತ ವರ್ಷಕ್ಕಿರ್ತಕ್ಕಂಥ ವಿಭಿನ್ನವಾಗಿರ್ತಕ್ಕಂಥ ಹೆಸರುಗಳು ಅಂತ ನಾವೇನ್ ಮಾಡ್ಬೋದು ವಿದ್ಯಾರ್ಥಿಗಳೇ, ಬರಿಬಹುದು. ಪ್ರಶ್ನೆ 8, ಭಾರತ ಎಷ್ಟು ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳನ್ನ ಹೊಂದಿದೆ?
ಪುಸ್ತಕದಲ್ಲಿನ ಉತ್ತರಗಳನ್ನು ನೋಡೋದಾದ್ರೆ ಸೊ ನಾವು ಏನ್ ಬರೀಬಹುದು ಅಂತಂದ್ರೆ ಭಾರತ 28 ರಾಜ್ಯ ಹೊಂದಿದೆ, 9 ಕೇಂದ್ರಾಡಳಿತ ಪ್ರದೇಶವನ್ನು ಅದು ಹೊಂದಿರತಕ್ಕಂಥದ್ದು. ಪ್ರಶ್ನೆ 9, ಭಾರತ ರಾಷ್ಟ್ರದ ರಾಜಧಾನಿ ಯಾವುದು? ಅಂದ್ರೆ ಭಾರತ ದೇಶದ ರಾಜಧಾನಿ ಯಾವುದು ಅಂತ ಏನ್ ಮಾಡ್ತಾರಪ್ಪ ಅಂತಂದ್ರೆ ಕರೀತಾರೆ. ಸೊ ಭಾರತ ದೇಶದ ರಾಜಧಾನಿ ಯಾವುದು? ದೆಹಲಿ ಇದೆ. ಇದನ್ನ ನವದೆಹಲಿ ಅಂತಾನೂ ಕೂಡ ಏನ್ ಮಾಡ್ತಾರಪ್ಪ ಅಂತಂದ್ರೆ ಕರೀತಾರೆ. ಓಕೆ, ಸೊ ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ 10, ಹಿಮಾಲಯದ ಪರ್ವತ ಶ್ರೇಣಿಗಳು ಭಾರತದ ಯಾವ ದಿಕ್ಕಿನಲ್ಲಿ ಇದಾವೆ? ಸೊ ತುಂಬಾ ಇಂಪಾರ್ಟೆಂಟ್ ಇದೆ ನೋಡಿ. ಹಿಮಾಲಯದ ಪರ್ವತ ಶ್ರೇಣಿಗಳು ಭಾರತದ ಉತ್ತರ ದಿಕ್ಕಿನಲ್ಲಿ ಏನಾಗ್ತಾವಪ್ಪ ಅಂದ್ರೆ ಅವು ಕಂಡು ಬರ್ತವೆ. ಇನ್ನ ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 11, ಜಗತ್ತಿನಲ್ಲೇ ಅತ್ಯಂತ ಎತ್ತರವಾದ ಶಿಖರಗಳನ್ನ ಒಳಗೊಂಡಿರುವ ಶ್ರೇಣಿ ಯಾವುದು? ಈ ಕ್ವಶನ್ ಇಂಪಾರ್ಟೆಂಟ್ ಇದೆ, ಇದು ಬಹಳ ಸರಿನೂ ಕೂಡ ರಿಪೀಟ್ ಆಗದ ನೋಡಿ. ಜಗತ್ತಿನಲ್ಲಿ ಅತ್ಯಂತ ಎತ್ತರವಾಗಿರ್ತಕ್ಕಂಥ ಶಿಖರಗಳನ್ನ ನಾವುಗಳು ಎಲ್ಲಿ ನೋಡ್ತೀವಿ ಅಂದ್ರೆ ಹಿಮಾಲಯ ಪರ್ವತ ಶ್ರೇಣಿಗಳಲ್ಲಿ ನೋಡ್ತೀವಿ. ಸೊ ಹಿಮಾಲಯ ಪರ್ವತ ಶ್ರೇಣಿಗಳಲ್ಲೇನೆ ಮೌಂಟ್ ಎವರೆಸ್ಟ್ ಬರ್ತದ, K2 ಬರ್ತದ, ಅಂದ್ರೆ ಎಸ್ ಮೌಂಟ್ ಗಾಡ್ವಿನ್ ಅಸ್ಟಿನ್ ಅಂತಾನು ಕೂಡ ಏನ್ ಮಾಡ್ತದಪ್ಪ ಅಂದ್ರೆ ಹೇಳ್ತೀವಲ್ಲ, ಅದು ಕೂಡ ಅಲ್ಲೇ ಏನಾಗ್ತದಪ್ಪ ಅಂದ್ರೆ ಬರ್ತದ. ನೆಕ್ಸ್ಟ್, ಇನ್ನು ಮುಂದೆ ಹೋಗುವ ಮುಂದಿನ ಪ್ರಶ್ನೆಗೆ, ಪ್ರಶ್ನೆ 12, ವಾಯವ್ಯ ಭಾರತದಲ್ಲಿರುವ ಮುಖ್ಯ ಕಣಿವೆ ಮಾರ್ಗಗಳು ಯಾವುವು? ಎಸ್, ವಾಯವ್ಯ ಕಣಿವೆ ಮಾರ್ಗದಲ್ಲಿ ವಾಯವ್ಯ ಭಾರತದಲ್ಲಿ ಸೊ ಮುಖ್ಯವಾಗಿ ಎರಡು ಕಣಿವೆ ಮಾರ್ಗಗಳು ಸಿಗ್ತವೆ. ಒಂದನೇದು ಬೋಲಾನ್, ಎರಡನೇದು ಖೈಬರ್ ಅಂತಕ್ಕಂಥದ್ದು. ಈ ಖೈಬರ್ ಮತ್ತು ಬೋಲಾನ್ ಎರಡು ಏನಾದಪ್ಪ ಅಂದ್ರೆ ಭಾರತದ ವಾಯವ್ಯ ದಿಕ್ಕಿನಲ್ಲಿರ್ತಕ್ಕಂಥ ಕಣಿವೆ ಮಾರ್ಗಗಳು ಆಗಿದ್ದಾವೆ. ಪ್ರಶ್ನೆ 13, ವಾಯವ್ಯದಲ್ಲಿನ ಯಾವ ಕಣಿವೆ ಮಾರ್ಗಗಳ ಮೂಲಕ ಭಾರತದ ಮೇಲೆ ದಾಳಿಗಳು ಸಂಭವಿಸಿವೆ? ಎಸ್, ಅಂದ್ರೆ ಇಲ್ಲಿ ಏನ್ ಕೇಳಿದಾರೆ ಅವರು, ಭಾರತದ ಮೇಲೆ ದಾಳಿಗಳು ನಿರಂತರವಾಗಿ ಸಂಭವಿಸ್ತಾ ಇದ್ದವು, ಅವು ವಾಯವ್ಯದಲ್ಲಿರ್ತಕ್ಕಂಥ ಕಣಿವೆ ಮಾರ್ಗಗಳ ಮೂಲಕ. ಅವೇ ಯಾವ್ದಪ್ಪ ಅಂದ್ರೆ ಬೋಲಾನ್ ಮತ್ತು ಖೈಬರ್ ಅಂತಕ್ಕಂಥದ್ದು. ಎರಡು ಖೈಬರ್ ಮತ್ತು ಬೋಲಾನ್ ಅಂತಕ್ಕಂಥ ಕಣಿವೆ ಮಾರ್ಗಗಳ ಮೂಲಕವೇ ಭಾರತದ ಮೇಲೆ ನಿರಂತರವಾಗಿ ಏನಾಯ್ತಪ್ಪ ಅಂತಂದ್ರೆ ಅನ್ಯರ ದಾಳಿಗಳನ್ನ ನಾವುಗಳು ಅನುಭವಿಸಬೇಕಾಯಿತು. ಪ್ರಶ್ನೆ 14, ಯಾವ ನದಿಯು ಭಾರತವನ್ನ ಎರಡು ಭಾಗಗಳನ್ನಾಗಿ ವಿಂಗಡಿಸಿದೆ? ಹಾಗಾದ್ರೆ ಸೊ ತಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ ಯಾವ ನದಿಯಪ್ಪ ಅಂತಂದ್ರೆ ಅದು ನರ್ಮದಾ ನದಿ. ಸೊ ನರ್ಮದಾ ನದಿಯನ್ನ ಭಾರತವನ್ನ ಉತ್ತರ ಮತ್ತು ದಕ್ಷಿಣ ಅಂತಕ್ಕಂಥ ಎರಡು ಭಾಗಗಳಲ್ಲಿ ಅದು ವಿಂಗಡಿಸಿದೆ ಅಂತ ನಾವೇನ್ ಮಾಡ್ತೀವಿ, ಬರಿತೀವಿ. ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ 15. ಹಾಗಾದ್ರೆ ನರ್ಮದಾ ನದಿ ವಿಂಗಡಿಸಿರ್ತಕ್ಕಂಥ ಎರಡು ಭಾಗಗಳು ಯಾವುವು ಅಂತ ಕೇಳಿದ್ದಾರೆ. ಸೊ ಉತ್ತರದ ಎತ್ತರದ ಪ್ರದೇಶ, ಅದನ್ನ ಮಾಳ್ವ ಪ್ರಸ್ಥಭೂಮಿ ಅಂತ ಕರೆದ್ರೆ, ಎರಡನೇದು ದಖನ್ ಪ್ರಸ್ಥಭೂಮಿ ಅಂತಾನು ಕೂಡ ಕರೀತಾರೆ. ನೀವು ಮಾಳ್ವ ಪ್ರಸ್ಥಭೂಮಿ ಮತ್ತು ದಖನ್ ಪ್ರಸ್ಥಭೂಮಿ ಅಂತ ಎರಡು ನೆನಪಿಟ್ಕೊಂಡ್ರೆ ಸಾಕು, ಅದೇನಾಗ್ತದೆ ಉತ್ತರ ಭಾಗಗಳನ್ನ ಆಳಿದ ಪ್ರಾಚೀನ ರಾಜಮನೆತನಗಳು ಯಾವುವು? ನೋಡಿ, ಈ ಉತ್ತರದ ಪ್ರದೇಶ ಮತ್ತು ದಕ್ಷಿಣ ಭಾರತ ಅವೆರಡೂ ಭಾಗಗಳನ್ನ ಆಳಿರ್ತಕ್ಕಂಥ ಪ್ರಾಚೀನ ರಾಜಮನೆತನಗಳು ಯಾವುವು ಅಂತ ಕ್ವಶನ್ಗಳನ್ನ ಕೇಳಿದ್ದಾರೆ. ಎರಡು ಉತ್ತರದಲ್ಲಿನೂ ಆಳಿದ್ದಾರೆ, ದಕ್ಷಿಣದಲ್ಲಿನೂ ಆಳಿದ್ದಾರೆ. ಸೊ ಅದು ಏನಪ್ಪಾ ಅಂತಂದ್ರೆ ಎಸ್ ಹೇಳ್ಬೋದು ಮೌರ್ಯರು ಮತ್ತು ಗುಪ್ತರು. ಸೊ ಮೌರ್ಯರು ಮತ್ತು ಗುಪ್ತರು ಎರಡು ಪ್ರಾಚೀನ ರಾಜಮನೆತನಗಳು. ಅದು ಭಾರತದ ಉತ್ತರ ಭಾಗವನ್ನು ಆಳಿದ್ದಾರೆ ಮತ್ತು ದಕ್ಷಿಣ ಭಾರತವನ್ನ ಸಹ ಆಳಿದ್ದಾರೆ. ಅಂದ್ರೆ ಭಾರತದ ಎರಡೂ ಭಾಗಗಳನ್ನು ಆಳಿರ್ತಕ್ಕಂಥ ಪ್ರಾಚೀನ ರಾಜಮನೆತನಗಳ ಪಟ್ಟಿಗೆ ಅವು ಸೇರಿದಾವೆ. ಪ್ರಶ್ನೆ 17, ಭಾರತದ ಕರಾವಳಿ ಎಷ್ಟು ಕಿಲೋಮೀಟರ್ ಹಬ್ಬಿಕೊಂಡಿದೆ? ಇದು ಇಂಪಾರ್ಟೆಂಟ್ ಇದೆ, ಯಾಕಂದ್ರೆ ಎಷ್ಟು ಇಂಪಾರ್ಟೆಂಟ್ ಇದಾವಲ್ಲ ಅವೆಲ್ಲ ಹಿಂದಿನ ವರ್ಷ ಕ್ವಶನ್ಸ್ಗಳು ಬಂದಿದಾವೆ. ಓಕೆ, ಸೊ ಅವುಗಳನ್ನ ತಾವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಹೆಚ್ಚು ಲಕ್ಷ್ಯ ಕೊಡಬೇಕು, ಹೆಚ್ಚು ಆ ಪ್ರಶ್ನೆಗಳನ್ನ ಸ್ಟಡಿ ಮಾಡಬೇಕು. ಭಾರತದ ಕರಾವಳಿಯು ಎಷ್ಟು ಕಿಲೋಮೀಟರ್ ಹಬ್ಬಿಕೊಂಡಿದೆ ಅಂದ್ರೆ 6100 ಕಿಲೋಮೀಟರ್ ಅದು ಹಬ್ಬಿಕೊಂಡಿದೆ. ಪ್ರಶ್ನೆ 18, ಪೂರ್ವ ಕರಾವಳಿಗಿರುವ ಇನ್ನೊಂದು ಹೆಸರೇನು? ನೋಡಿ, ಪೂರ್ವ ಕರಾವಳಿ ಮತ್ತು ಪಶ್ಚಿಮ ಕರಾವಳಿ ಅಂತ ಎರಡು ಬರ್ತಾವ. ಆ ಪೂರ್ವ ಕರಾವಳಿಗೆ ಇರ್ತಕ್ಕಂಥ ಇನ್ನೊಂದು ಹೆಸರನ್ನ ಕೋರಮಂಡಲ ತೀರ ಅಂತ ಕರೀತಾರೆ. ಪ್ರಶ್ನೆ 19, ಪಶ್ಚಿಮ ಕರಾವಳಿಗಿರುವ ಇನ್ನೊಂದು ಹೆಸರೇನು ಅಂತ ಕೇಳಿದರೆ, ಸೊ ಪಶ್ಚಿಮ ಕರಾವಳಿಗೆ ಸಹಿತ ಎರಡು ಹೆಸರಿದಾವೆ, ಅದನ್ನ ಕೊಂಕಣ ಮತ್ತು ಮಲಬಾರ ತೀರ ಅಂತಾನೂ ಕೂಡ ಕರೀತಾರೆ. ಈ ವಿಡಿಯೋದ ಕಡೆಯ ಪ್ರಶ್ನೆ ಇತ್ತು. ಪ್ರಶ್ನೆ ಸಂಖ್ಯೆ 20, 40 20. ಪ್ರಾಚೀನ ಕಾಲದಲ್ಲಿ ರೋಮನರನ್ನು ಆಕರ್ಷಿಸಿದ ಭಾರತದ ಭಾಗ ಯಾವುದು? ಸೊ ಹಿಂದಿನ ಕಾಲದಲ್ಲಿ ಏನಪ್ಪಾ ಅಂದ್ರೆ ಭಾರತದ ಯಾವ ಭಾಗ ಹೆಚ್ಚು ರೋಮನರನ್ನ ಆಕರ್ಷಿಸಿತಂದ್ರೆ ಅದು ಪಶ್ಚಿಮ ಕರಾವಳಿ ಅಂತ ಕರೀತಾರೆ. ಸೊ ಯಾಕೆ ಅನ್ನೋದನ್ನ ಮುಂದಿನ ಪ್ರಶ್ನೆಯಲ್ಲಿ ಅದನ್ನ ನೋಡೋಣ. ಸೊ ಇಷ್ಟಿತ್ತು ವಿದ್ಯಾರ್ಥಿಗಳ ಎರಡನೇ ಪಾಠ ಭರತ ವರ್ಷ ಪಾಠದಲ್ಲಿ 20 ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳು NMMS ಪರೀಕ್ಷೆಗೆ ಮತ್ತು ಇತರೆ ಸಂಯುಕ್ತ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಇತ್ತು. ಮತ್ತೆ ಸಿಗ್ತೀನಿ ಮುಂದಿನ ಭಾಗದಲ್ಲಿ. ದಯಮಾಡಿ ವಿಡಿಯೋವನ್ನು ನೋಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಸಾಧ್ಯವಾದಷ್ಟು ಶೇರ್ ಮಾಡಬೇಕು. ಹೆಚ್ಚು ವ್ಯೂಸ್.